ಸಮಾಜದ ಯುವಕರು ಮುಂದೆ ಬಂದು ಸಂಘ ಸಂಸ್ಥೆಗಳ ಮೂಲಕ ಆರ್ಥಿಕವಾಗಿ ಹಿಂದುಳಿದವರಿಗೆ ಸಹಾಯ ಮಾಡಬೇಕು ಎಂದು ಶಾಸಕ ಉಮಾನಾಥ್ ಕೋಟ್ಯಾನ್ ಕರೆ ನೀಡಿದ್ದಾರೆ. ಕಟೀಲು ಸಾನ್ನಿಧ್ಯ ಸಭಾಭವನದಲ್ಲಿ ರಾಮ್ ಫ್ರೆಂಡ್ಸ್ ಕಟೀಲು ಇದರ ಐದನೇ ವಾರ್ಷಿಕೋತ್ಸವದ ಪ್ರಯುಕ್ತ ನಡೆದಂತಹ ಸಹಾಯ ಹಸ್ತ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ಕಳೆದ ಐದು ವರ್ಷಗಳಿಂದ ನಿರಂತರವಾಗಿ ರಾಮ್ ಫ್ರೆಂಡ್ಸ್ ಸಾಮಾಜಿಕ ಕಾರ್ಯದಲ್ಲಿ ತೊಡಗಿಸಿಕೊಂಡಿದ್ದಾರೆ. ಅವರ ಸಮಾಜ ಸೇವೆ ಎಲ್ಲರಿಗೂ ಕೂಡ ಮಾದರಿಯಾಗಿದ್ದು, ಹೆಚ್ಚಿನ ಸಂಖ್ಯೆಯಲ್ಲಿ ಯುವಕರು ಇಂತಹ ಸಂಘಟನೆಗಳ ಮೂಲಕ ಜನರ ಸಹಾಯಕ್ಕೆ ನಿಲ್ಲಬೇಕು ಎಂದು ಹೇಳಿದ್ದಾರೆ. ರಾಮ್ ಫ್ರೆಂಡ್ಸ್ನಿಂದ ಬಡ ಕುಟುಂಬಗಳಿಗೆ ಹಾಗೂ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಸಹಾಯಧನ ನೀಡಲಾಯಿತು. ಕಟೀಲು ಕ್ಷೇತ್ರದ ಅರ್ಚಕ ಅನಂತ ಪದ್ಮನಾಭ ಅಸ್ರಣ್ಣ ಅವರ ಆಶೀರ್ವಾದದೊಂದಿಗೆ ಕಾರ್ಯಕ್ರಮ ಆರಂಭವಾಗಿದ್ದು, ಹಲವು ಗಣ್ಯರು ಉಪಸ್ಥಿತರಿದ್ದರು.
ಪ್ರೋತ್ಸಾಹವನ್ನ ರಾಮ್ ಫ್ರೆಂಡ್ಸ್ ರಿಜಿಸ್ಟರ್ಡ್ ಕಟೀಲು ಕೊಡ್ತಾ ಇದೆ ಅನ್ನೋದಕ್ಕೆ ಇದೇ ಸಾಕ್ಷಿ. ಪರವಾಗಿ ಒಂದನೇ ತರಗತಿ ಸರ್ಕಾರ ದಿಶಾ ಸುವರ್ಣ, ದಿಶಾ ಸುವರ್ಣ ಶಾಸಕರಿಗೆ
ನಮ್ಮ ಇತ್ತೆ ಪುಣ್ಯ ಬೆಳೆ ಎದುರು ನಾವು ದುಂಬು ಪೋವೊಂದುಲ್ಲ. ಇತ್ತೆ ಶುಕ್ಲ ಪಕ್ಷದ ಕಾಲಘಟ್ಟ. ಆ ಶುಕ್ಲ ಪಕ್ಷವು ಚಂದ್ರ ಏಂಚ ಪಂಡ ದಿನೇ ದಿನೇ ಬೆಳಗೊಂದು ಪೋಪೆ. ಅವೇ ಈ ಸಂಸ್ಥೆ ಆ ಕಟೀಲಮ್ಮನ ಅನುಗ್ರಹದ ಎಡ್ಡೆ ಉದ್ದೇಶವನ್ನು ಬಿಜಾತನು ಆ ಎಡ್ಡೆ ಉದ್ದೇಶ ಮಾತ್ರ ಏನು ಕಾರ್ಯಕರ್ತರು ಆ ಕಡೆ ಪೂರ ಐಕ್ಯಮತ್ಯ ಐಕ್ಯಮತ್ಯಗಳು ಅತ್ಯಂತ ಅವಶ್ಯನೀಯ.
ಕೇಳಿನ ಮನಸ್ಸಿತ್ತಿನ ಎಂದರ್ಥ ಮನಸ್ಸಿತ್ತಿನ ಶುಶ್ರೂಷ ಅಂತ ದಾಯಕಪ್ಪ ಈ ಪುದರ್ ಬೈದಂಡೆ ಕೇನಂತೆ ఆయన ಸಮಸ್ಯೆ ಗೊತ್ತಾವಲ್ಲ. ಕೇಳಿನ ಸಮಸ್ಯೆಗೆ ಸರಿಯಾದ ಸ್ಪಂದಿಸುವ ಗುಣ ಇತ್ತನೆ ಮಾತ್ರ ಕೇಳಿನ ಆಯ್ತಾವ ಎಂಚಿನ ಕೇಂಡಿನ ಆ ಸಮಸ್ಯೆನ ಅರ್ಥ ಮಾಡಿಕೊಂಡು ಐಕ್ ಎಂಚಿನ ಬೋಡ ಅವೇನು ಮಲ್ತು ಕೊರ್ಪಿನ ಎಂಚಿನ ಎಂಚಿನ ಕೆಲಸ ಉಂಡ ಐಕ್ ಶುಶ್ರೂಷ ಅಂತ.
ಕಟೀಲಿನ ಹೆಸರನ್ನು ಸಹ ಸೇರಿಸಿಕೊಂಡು ನೀವು ಒಂದು ಸಂಸ್ಥೆಯನ್ನು ಕಟ್ಟಿದ್ದೀರಿ. ಆದ್ದರಿಂದ ತುಂಬಾ ಜವಾಬ್ದಾರಿ ನಿಮಗೆ ಈ ಸಂಸ್ಥೆಗೆ ಇದೆ. ಒಂದು ಭಾಗದಲ್ಲಿ ಪ್ರಾರಂಭದಲ್ಲಿ ರಾಮ, ಇನ್ನೊಂದು ಭಾಗ ನಾವು ಇರುವಂತಹ ಸ್ಥಳ ಕಟೀಲಿನ ಭ್ರಮರಾಂಬಿಕೆಯ ಒಂದು ಪುಣ್ಯ ಸ್ಥಳ. ಈ ಎರಡು ಹೆಸರುಗಳನ್ನು ಇಟ್ಟುಕೊಂಡು ನೀವು ಮೂವತ್ತು ತರುಣರು ಒಂದು ಒಳ್ಳೆಯ ಸಂಘಟನೆಯನ್ನು ಮಾಡಿ ಸಮಾಜಮುಖಿ ಕೆಲಸ ಕಾರ್ಯಗಳನ್ನು ಮಾಡಬೇಕೆನ್ನೋ ಉದ್ದೇಶದಿಂದ ನೀವು ಇಳಿದಿದ್ದೀರಿ. ಖಂಡಿತವಾಗಿ ನೀವು ಹೋಗುವಂತ ದಾರಿ ಸರಿ ಇದ್ರೆ ರಾಮ ಮತ್ತು ತಾಯಿ ಭ್ರಮರಾಂಬಿಕೆ ನಿಮ್ಮನ್ನು ಎಲ್ಲಿ.
ಕೈ ಹಿಡಿದು ಮುನ್ನಡೆಸ್ತಾರೆ ಎಂಬ ನಂಬಿಕೆ ನನಗಿದೆ. ಆದ್ದರಿಂದ ಇವತ್ತು ಪ್ರಸ್ತಾವನೆಯಲ್ಲಿ ಕಾರ್ಯಕ್ರಮ ನಿರೂಪಕರು ಹೇಳಿದರು, ಶ್ರೀಮಂತರ ಮಕ್ಕಳಲ್ಲ ತರುಣರು, ದುಡಿದು ತಿನ್ನುವಂತ ತರುಣರು ಅಂತ. ಪ್ರತಿಯೊಬ್ಬರು ದುಡಿಬೇಕು. ದುಡಿದು ಉಳಿದಂತ ಸಮಯ ಮತ್ತು ಉಳಿದಂತ ಸ್ವಲ್ಪ ಉಳಿಕೆ ಹಣದಲ್ಲಿ ನಮ್ಮ ಮನೆಯವರನ್ನು ನಾವು ಸಾಕಿ ಸಲಹಿ ಆದ ಬಳಿಕ ಸಮಾಜಕ್ಕೆ ಸ್ವಲ್ಪ ಅರ್ಪಣೆ ಮಾಡುವಂತಹದ್ದು ಮತ್ತು ಸಮಾಜದಲ್ಲಿ ಇರುವಂತಹ ಅಶಕ್ತರು ಮತ್ತು ಯಾರು.